ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಒಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 5 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ 5 ಲಕ್ಷಕ್ಕೂ ಹೆಚ್ಚು ತೈವಾನ್ ಸೀಬೆ ಗಿಡಗಳನ್ನ ಕೊಟ್ಟಿರ್ತೀವಿ. ಒಂದು ವರ್ಷದಿಂದ ನಾವು ಸರಿಸುಮಾರು ಒಂದು 20,000 ರಿಂದ 25,000 ಆಪಲ್ ಗಿಡಗಳನ್ನ ಕೊಟ್ಟಿರ್ತೀವಿ. ಒರಿಜಿನಲ್ ಹಿಮಾಚಲ್ ವೆರೈಟಿ ಆಪಲ್ ಗಿಡಗಳಿವು. ನಮ್ಮ ಬಿಸಿಲಲ್ಲಿ 40 ಡಿಗ್ರಿ, 42 ಡಿಗ್ರಿ, 45 ಡಿಗ್ರಿವರೆಗೂ ಕಾಯಿ ಕಚ್ಚಿ ಬರ್ತಕ್ಕಂಥ ಆಪಲ್ ಗಿಡಗಳು. ಸೊ ಇದೇ ರೀತಿ ಒಂದು ಚಾಲೆಂಜಿಂಗ್ ಬೆಳೆ ಅಂತಲೇ ಹೇಳ್ಬೋದು ಇದು. ಯಾಕೆಂದರೆ ವ್ಯತಿರಿಕ್ತ ಬೆಳೆ ಇದು, ಯಾರು ಮಾಡಿದ ಬೆಳೆ, ತುಂಬ ಜನ ಕಮ್ಮಿ ಜನ ಮಾಡಿರ್ತಕ್ಕಂಥ ಬೆಳೆ. ಸೊ ಇಂಥ ಬೆಳೆಗೆ ನಮ್ಮ ಒಬ್ಬರು ಯುವ ರೈತರು ಕೈ ಹಾಕಿದ್ದಾರೆ. ಬನ್ನಿ ಅವನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ ಅಣ್ಣ.
ಸರ್ ನಿಮ್ಮ ಹೆಸರು, ಊರು?
ನಮ್ಮ ಹೆಸರು ಅನಿಲ್ ಅಂತೇಳ್ಬಿಟ್ಟು, ಚಿಕ್ಕಬಳ್ಳಾಪುರ ತಾಲೂಕು ಅಡ್ಡಗಲ್ ಗ್ರಾಮ ನಮ್ಮದು.
ಹ್ಞೂ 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 ಸರ್, ಈಗ ಆಪಲ್ ಗಿಡ ಬೆಳಿಬೇಕು ಅಂತ ಹೆಂಗೆ ಅನ್ನಿಸ್ತು ನಿಮ್ಗೆ ಸಡನ್ ಆಗಿ?
ಹ್ಞೂ ಸರ್, ನಾವು ಮಾರ್ಕೆಟ್ಗೆ ಹೋಗಿದ್ವಿ ಚಿಕ್ಕಬಳ್ಳಾಪುರ, ತರಕಾರಿ ಹಾಕೊಂಡು ಮಾರ್ಕೆಟ್ಗೆ ಹೋಗಿದ್ದ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಭಾವ ಅವ್ರದ್ದೇ ಮಂಡಿ ಇದೆ.
ಹಾಂ ಹಾಂ ಹಾಂ
ಸೊ ಅಲ್ಲಿ ಕೂತಿದ್ದಾಗ ಸಾಮಾನ್ಯವಾಗಿ ಎಲ್ಲ ರೈತರು ಅಲ್ಲಿ ಕೂತು ಚರ್ಚೆ ಮಾಡ್ತಾಯಿದ್ವಿ, ಡಿಸ್ಕಷನ್ ಮಾಡ್ತಾಯಿದ್ರು.
ಡಿಸ್ಕಷನ್, ಹೌದು.
ಸೊ ಆಪಲ್ ಬಗ್ಗೆ ಕೂಡ ಅಲ್ಲಿ ಬಂತು.
ಹಾಂ, ಹೌದೌದು.
ಬಂದಾಗ ನಾನು ಹಾಕಬೇಕು ಅಂತಿದ್ದೀನಿ, ಬಟ್ ಯಾರು ಕಾಂಟ್ಯಾಕ್ಟ್ ಇಲ್ಲ ಅಂದೆ.
ಹಾಂ
ಬಟ್ ಅಲ್ಲಿ ಗೋಪಾಲ್ ಕೃಷ್ಣ ಅಂತ ಹೇಳ್ಬಿಟ್ಟು ಗಿಡ್ನಹಳ್ಳಿ ನಮ್ಮ ಭಾವ ಅವರು, ಬಟ್ ಅವರು ನಿಮ್ಮ ನಂಬರನ್ನು ನನಗೆ ಕೊಟ್ಟರು.
ಹಾಂ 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 ಓಕೆ ಓಕೆ.
ಆಗ ನಾನು ಕಾಲ್ ಮಾಡಿದೆ, ಮಾತಾಡ್ತಿದ್ದೆ, ನಿಮಗೆ ನೆನಪಿರ್ಬೋದು.
ಹ್ಞೂ ಹ್ಞೂ ಅವರು ನಮ್ಮ ಕಾಂಟ್ಯಾಕ್ಟ್ ಯಾವ ರೀತಿ ಸಿಕ್ಕಿತ್ತು ಸರ್? ಅವ್ರು ಯೂಟ್ಯೂಬ್.
ಬಟ್ ಅದು ಗೊತ್ತಾಗಿಲ್ಲ ಯೂಟ್ಯೂಬಲ್ಲ, ಬಟ್ ಯಾರೋ ಅವ್ರ ಸ್ನೇಹಿತರು ಅವ್ರಿಗೆ ತಿಳಿಸಿದ್ರಂತೆ.
ಹ್ಞೂ ಹೌದು, ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ರಂತವ್ರು. ಅವ್ರು ನಿಮ್ಗೆ ಸಜೆಷನ್ ಮಾಡಿದ್ದು, ನೀವೇನು ಡೈರೆಕ್ಟ್ ಏನು ಕಾಂಟ್ಯಾಕ್ಟ್ ಇರಲಿಲ್ಲ ನಮಗೆ.
ಆಮೇಲೆ ಸಜೆಷನ್ ಡೈರೆಕ್ಟ್ ಏನಿಲ್ಲ.
ಬಟ್ ಇವಾಗ ನೋಡ್ತಿದ್ದೀರಲ್ವ ಯೂಟ್ಯೂಬ್ ಎಲ್ಲ ನಮ್ಮ ಈಗ?
ಇಲ್ಲ, ತುಂಬ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತದೆ sir.
ಹಾಂ, <laughs> thank you sir, thank you sir. ಇದು ಯಾವ್ಯಾವ ವೆರೈಟಿ ತಗೊಂಡಿದ್ರಿ, ಎಷ್ಟು ದಿನ ಆಗಿದೆ ಸರ್ ಹಾಕಿದ್ದು?
ಸರ್, ನಾವು ಟೋಟಲಾಗಿ 6 ತಿಂಗಳಾಗಿದೆ.
ಹಾಂ, 200 ಗಿಡ.
200 ಗಿಡ ತಗೊಂಡಿದ್ವಿ. 200 ಗಿಡ ಅಣ್ಣ ಆಪಲ್ಲು ಮತ್ತು ಡಾರ್ಸೆಟ್ ಗೋಲ್ಡು ಎರಡು ವೆರೈಟಿ ತಗೊಂಡಿದ್ವಿ.
ಹಾಂ, ಡಾರ್ಸೆಟ್ ಎರಡು ವೆರೈಟಿ ಹಾಕಿದ್ರಿ. ಇವ್ರಿಗೆ ಹೆಚ್ಚು ಕಮ್ಮಿ 170ರಿಂದ 175 ಗಿಡ ಅನ್ನ ವೆರೈಟಿ ಕೊಟ್ಟಿದ್ದೀವಿ.
ಹಾಂ ಹೌದು ಸರ್.
ಒಂದು 20 ಗಿಡ ಏನೋ ಪಾಲಿನೇಷನ್ಗೆ, ಪರಾಗಸ್ಪರ್ಶಕ್ಕೋಸ್ಕರ ಡಾರ್ಸೆಟ್ ಗೋಲ್ಡನ್ ಕೊಟ್ಟಿದ್ವಿ.
ಪಾಲಿನೇಷನ್
ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಇದು ಬಂದು ಅಣ್ಣ ವೆರೈಟಿ ಇದು.
ಅನ್ನ ವೆರೈಟಿ
ಸೊ ಸೂಪರಾಗಿ ಬಂದಿದೆ ಗಿಡಗಳು. ನಾನು ಫಸ್ಟು ಗಿಡ ಕೊಟ್ಟಾಗ ಅವರು ಅಷ್ಟೇನೆ, ಯಾಕೆಂದ್ರೆ ಅವ್ರು ತಗೊಂಡಿದ್ದು ಅನ್ ಸೀಸನಲ್ಲಿ.
ಅನ್ ಸೀಸನ್
ಸೊ ಈ ಗಿಡಗಳನ್ನ ಈ ಸೀಸನಲ್ಲಿ ಪ್ಲಾಂಟಿಂಗ್ ಮಾಡೋದ್ರೆ ನೋಡೋಕ್ಕೆ ತುಂಬ ನಿಮಗೆ ಕ್ವಾಲಿಟಿಯಾಗಿ ಕಾಣುತ್ತೆ. ಅವ್ರು ನಾಟಿ ಮಾಡಿ ಚಳಿಗಾಲದಲ್ಲಿ.
ಚಳಿಗಾಲದಲ್ಲಿ
ಸೊ ಚಳಿಗಾಲದ ಟೈಮಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಗಿಡ ಚೆನ್ನಾಗಿ ಕಾಣಲ್ಲ, ಯಾಕೆಂದ್ರೆ ಫುಲ್ ಎಲ್ಲ ಎಲೆ ಉದ್ರೋಗಿರುತ್ತೆ, ಒಂಥರ ರೋಗ ರೋಗ ಥರ ಕಾಣುತ್ತೆ. ಏನು ಸರ್ ಅಲ್ವಾ, ಹಂಗೆ ಇತ್ತು ಗಿಡ.
ಸರ್ 100% ಇತ್ತು ಸರ್. ನನಗೆ ಚಿಗುರ್ತಾದಿಲ್ಲ ಗಿಡ, ಇದು ಆಗ್ತದಿಲ್ಲ ಅಂತ ಭಯ ಇತ್ತು.
ಹಾಂ ಹಾಂ ಫಸ್ಟ್ ಟೈಮ್ ನಾನು ನಿಮ್ಗೆ ಹೇಳೇ ಕಳಿಸಿದ್ದೆ, ಯಾಕೆಂದ್ರೆ ಚಳಿಗಾಲದಲ್ಲಿ ಆಪಲ್ಗೆ ಒಂದು ಡಾರ್ಮೆಂಟ್ರಿ ಸ್ಟೇಜ್ ಅಂತ ಇರುತ್ತೆ.
ಏನು ಎಳೆನೇ ಇರಲಿಲ್ಲ. ಹಾಂ
ಆಪಲ್ ಗಿಡದ ಏನು ಅಂದ್ರೆ ಚಳಿಗಾಲದಲ್ಲಿ ಎಲ್ಲ ಎಲೆನೂ ಉದುರಿಸ್ಬಿಟ್ಟು ಒಂಥರ ಈ ತಪಸ್ಸು ಕುತ್ಕೊಂಡು ಕುತ್ಕೊಳುತ್ತೆ ಒಂದ್ 2 ತಿಂಗಳು 3 ತಿಂಗಳು.
ಹಾಂ ಹಾಂ ಸರ್, ಹೌದು ಸರ್.
ಈ ಸಲ ಅಷ್ಟೇ, ಈಗ ನೆಕ್ಸ್ಟ್ ಬರೋ ಟೈಮ್ಗೂ ನಿಮ್ಗೆ ಹಂಗೆ ಆಗ್ತದೆ.
ಹಾಂ ಹಾಂ, ಕಾಯಿ ಸೆಟ್ ಆಗ್ತದೆ.
ಬಟ್ ನೆಕ್ಸ್ಟ್ ನಿಮ್ಗೆ ಕಾಯಿ ಸೆಟ್ ಆಗುತ್ತೆ. ಈಗ ಬರೋ ನವೆಂಬರ್ಗೆ ನೀರು ನಿಲ್ಲಿಸ್ಬೇಕಾಗತ್ತೆ.
ಹ್ಞೂ, ಓಕೆ ಸರ್.
60 ದಿವಸ ನೀರು ಕೊಡಬಾರ್ದು ಚಳಿಗಾಲದಲ್ಲಿ.
ಹಾಂ
ಅವಾಗ ಏನಾಗುತ್ತೆ, ಫುಲ್ ಅದು ಕಂಪ್ಲೀಟ್ ಆಗಿ ಗಿಡ ಯಾವ ರೀತಿ ಅಂದ್ರೆ ಗರ್ಭ ಅಂತೀವಿ ಅದನ್ನ, ಗರ್ಭ ಕಟ್ಟುತ್ತೆ.
ಹ್ಞೂ ಹ್ಞೂ ಸರ್.
ಅಂದ್ರೆ ಈ ತರ ಎಲ್ಲ ಕಣ್ಣುಗಳು ಇಟ್ಕೊಂಡು ಇಲ್ಲಿ ಕಾಯ್ತಾ ಇರುತ್ತೆ.
ಹಾಂ
ಕಣ್ಣು ಈಚೆಗೆ ಯಾಕೆ ಬರಲ್ಲ ಅಂದ್ರೆ ನೀವೇನು ಗೊಬ್ಬರ ಕೊಟ್ಟಿರಲ್ಲ ಮತ್ತೆ ನೀರಿರಲ್ಲ, ಅದು ತನ್ನ ಸಮಯಕ್ಕೋಸ್ಕರ ಕಾಯ್ತಾ ಇರುತ್ತೆ.
ಹಾಂ
ನೀವೇನ್ ಮಾಡ್ಬೇಕು, ನವೆಂಬರ್ ಡಿಸೆಂಬರ್ ಟೈಮ್ ಸಡನ್ ಆಗಿ ನೀರು ಕೊಟ್ಟಾಗ ಏನಾಗುತ್ತೆ, ಇಮ್ಮಿಡಿಯೇಟ್ ಪಟ್ ಅಂತ ಓಪನ್ ಆಗುತ್ತೆ ಎಲ್ಲ ಬ್ರಾಂಚಸ್.
ಹಾಂ ಹಾಂ ಹ್ಞೂ
ಎಲ್ಲ ಬ್ರಾಂಚಸ್ ಓಪನ್ ಆಗಿ ಎಲ್ಲ ಬ್ರಾಂಚಸಲ್ಲಿ ಇಮಿಡಿಯೇಟ್ ಫ್ಲವರಿಂಗ್ ಸೆಟ್ ಆಗ್ಬಿಡುತ್ತೆ.
ಹ್ಞೂ
ಸೊ ಅವಾಗ ನೀವು ಟ್ರೀಟ್ಮೆಂಟ್ ಚೆನ್ನಾಗಿ ಅವಾಗಿಂದ ನೀರು ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಹ್ಞೂ
ಅವಾಗ ನೀವು ಟ್ರೀಟ್ಮೆಂಟ್ ಚೆನ್ನಾಗಿ ಕೊಟ್ಟರೆ ಅಭಿಯಾನ್ ಆಗಿರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿರ್ಬೋದು, ಸೊ ಪ್ರತಿಯೊಂದು ಕೊಟ್ಟರೆ ನಿಮ್ಗೆ ಆಟೋಮೆಟಿಕ್ ಆಗಿ ಕಾಯಿ ಸೆಟ್ ಆಗಿ ನೆಕ್ಸ್ಟ್ ವರ್ಷ. ನಾನು ನೋಡಿ ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಷ್ಟೇ. ಈ ವಿಡಿಯೋದಲ್ಲಿ ಏನಿಲ್ಲ, ಗಿಡ ನೋಡ್ಲಿಕ್ಕೆ ಚೆನ್ನಾಗಿ ಬೆಳೆದಿದೆ ಅಷ್ಟೇ ಬಿಟ್ಟರೆ ಇನ್ನೂ ಇದರಲ್ಲಿ ಏನು ತೋರಿಸ್ಲಿಕ್ಕೆ ಏನಿಲ್ಲ. ಬಟ್ ಆದ್ರೆ ಏನು ಅಂದರೆ ಒಂದು ಮಾಹಿತಿ ಅಷ್ಟೇ. ನೆಕ್ಸ್ಟ್ ಟೈಮ್ ಇದೇ ರೈತರ ಹತ್ರ ಬಂದು ನಾವು ಇದು ಯಾವ ರೀತಿ ಇತ್ತು, ಯಾವ ರೀತಿ ಆಯಿತು ಅಂತ ಖಂಡಿತವಾಗಿ ನಾವು ವಿಡಿಯೋ ಮಾಡ್ತೀವಿ. ಸರ್, ಗಿಡ ಎಲ್ಲ ಚೆನ್ನಾಗಿ ಬರ್ದಿದ್ಯಾ ಸರ್ ಕೊಟ್ಟಿರೋದಲ್ಲ?
ಸರ್, ಖಂಡಿತವಾಗ್ಲೂ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ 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 ಎಲ್ಲ ಒರಿಜಿನಲ್ಲೇ ಕೊಟ್ಟಿದ್ದೀವಾ?
ಎಲ್ಲ ಒರ್ಜಿನಲ್ ಗಿಡನೇ, ತುಂಬ ಚೆನ್ನಾಗೈತೆ.
ಹ್ಞೂ
ಯಾವುದೇ ಗಿಡ ಕೂಡ ನನಗೆ ಹೋಗಿಲ್ಲ.
ಹೌದೌದು.
ಸಾಮಾನ್ಯವಾಗಿ ಅಲ್ಲಿ ಸ್ವಲ್ಪ ಮೆಣಸಿನ ಗಿಡ ಮನೆಗಂತ ಉಣ್ಕೊಂಡಿದ್ವಿ, ಅದರಲ್ಲಿ ಕಾಯಿ ಕೀಳುವಾಗ ಒಂದು 2-3 ಗಿಡ ಕಾಲು ತುಳಿತಕ್ಕೆ ಒಳಗಾಗಿ ಹೋಯ್ತು ವಿನಃ ಸಾಮಾನ್ಯವಾಗಿ ಯಾವುದೇ ಗಿಡ ಕೂಡ ನಂದು ಹೋಗಿಲ್ಲ ಸರ್.
ಹ್ಞೂ ಹೌದೌದು. ಹ್ಞೂ ಹೌದೌದು. ಸರ್, ನಮ್ಮ ಕಡೆಯಿಂದ ಮಾಹಿತಿ ಎಲ್ಲ ಯಾವ ರೀತಿ ಇದೆ ಸರ್ ನಿಮಗೆ ಗಿಡ ಕೊಟ್ಟ ಮೇಲೆ?
ಸರ್, ತುಂಬ ಚೆನ್ನಾಗಿದೆ.
ಯಾಕೆಂದರೆ ತುಂಬ ಜನ ಗಿಡ ಕೊಡ್ತಾರೆ, ನನ್ನ ಫೋನ್ ಎತ್ತಲ್ಲ, ನಮಗೆ ಫೋನ್ ಬರ್ತಾವಲ್ಲ.
ಹ್ಞೂ ಇಲ್ಲ, ಅದೇನಿಲ್ಲ. ಪಾಪ ನಾನು ಸುಮಾರು ಸರಿ ಪ್ರತಿ ಸರಿ ಕೂಡ ನಾನು ಸ್ಪ್ರೇ ಮಾಡಬೇಕಂದ್ರೂ ಕೂಡ ಹಣ ಯಾವುದು ಮದ್ದು ಹೊಡಿಬೇಕು, ಯಾವ ಬೇಸಾಯಗಳಾಗಬೇಕು, ಏನು ಗೊಬ್ಬರ ಕೊಡಬೇಕು ಇದಕ್ಕೆ ಅಂತೇಳಿ ಎಲ್ಲ ಮಾಹಿತಿ ನಿಮ್ಮ ಹತ್ರ ನಾನು ತಿಳ್ಕೊತಾ ಇದ್ದೀನಿ.
ಹಾಂ, ಹೌದು ಹೌದು. ಹ್ಞೂ ಹೌದು. ಓಕೆ.
ಸ್ಮಾರ್ಟ್ ಫೋನ್ ತೆಗಿಲಿಲ್ಲ ಅಂದರೂ ಕೂಡ ಮತ್ತೆ ಕಾಲ್ ಮಾಡಿ ನನಗೆ ಮಾಹಿತಿ ಕೂಡ ಕೊಡ್ತಾ ಇದ್ದೀರಾ ಸರ್.
ಹ್ಞೂ
ಇದರಲ್ಲಿ ಎರಡನೇ ಮಾತೇ ಇಲ್ಲ.
ಈಗ ನೋಡಿ ಸರ್, ಈಗ ಉದಾಹರಣೆಗೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ನೀವೊಬ್ರು ರೈತರು.
ಹ್ಞೂ ಹ್ಞೂ
ಈಗ ನನ್ನ ಫೋನ್ಗಳು ಬರ್ತಿರ್ತವೆ, ಸೈಲೆಂಟ್ಗೆ ಹಾಕ್ಬಿಟ್ಟಿರ್ತೀನಿ.
ಹಾಂ ಸರ್. ಹ್ಞೂ ಹಾಂ
ಈಗ ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ, ರಿಂಗ್ ಆಗ್ತಾನೆ ಇದೆ ಅವನಿಂದ ಫೋನು, ನಾನು ಸೈಲೆಂಟ್ಗೆ ಹಾಕ್ಬಿಟ್ಟಿದ್ದೀನಿ.
ಹಾಂ
ಯಾಕೆಂದರೆ ಈಗ ಇವತ್ತು ಬಂದಿರೋ ಫೋನ್ಗಳೆಲ್ಲ ಸಾಯಂಕಾಲ ಅಟೆಂಡ್ ಮಾಡ್ತೀನಿ.
ಹಾಂ ಹಾಂ
ನಿಮ್ಮದು ಹಂಗೆ ಆಗಿರುತ್ತೆ. ನಿಮ್ಗೆ ಯಾವತ್ತು ನಾನು ಫೋನ್ ಎತ್ತಿಲ್ಲ ಅವತ್ತು ಎಲ್ಲ ಒಂದು ಹತ್ರ ಇವರು ಹೋಗಿ ರೈತರ ಜೊತೆ ಇದ್ದಾರೆ ಅಂತಲೇ ಅನ್ಕೊಂಬಿಡಿ. ಸರ್, ಈಗ ಮೊನ್ನೆ ಗೊಬ್ಬರ ಹೇಳಿದ್ದೆ ನಿಮಗೆ ಎಲ್ಲ ಮಿಕ್ಸ್ ಕೊಡೋಕ್ಕೆ, ಸೊ ಕೊಡಿ.
ಹ್ಞೂ ಹ್ಞೂ ಸರ್. ಸರ್, ಕೊಟ್ಟಿದ್ದೀನಿ ಸರ್.
ಇನ್ನೊಂದು ಮತ್ತೆ ಕಟಿಂಗ್ಸು ಚೆನ್ನಾಗಿದೆ. ಕಟಿಂಗ್ಸ್ ಏನು ಮಾಡಿದ್ರ ಬಿಟ್ಟಿದ್ರ?
ಸರ್, ಮಾಡಿದ್ವಿ ಸರ್ ಕಟಿಂಗ್.
ಮಾಡಿರೋ
ಒಂದ್ಸರಿ ಕಟಿಂಗು ನಿಮ್ಮ ಹತ್ರನೇ ಮಾಹಿತಿ ತಗೊಂಡು ವಿಡಿಯೋ ಕಾಲ್ ಮಾಡಿ ಸೊ ನಮಗೆ ಯಾಕಂದರೆ ಗೊತ್ತಾಗಿಲ್ಲ ಅಂತೇಳಿ ಎಲ್ಲಿ ಕಟ್ ಮಾಡ್ತೀನೋ ಏನು ಅಂತ.
ನಾನು ಹೇಳ್ದಂಗೆ ವಿಡಿಯೋ ಕಾಲ್ ಮಾಡಿದ್ದೆ. ಹೌದು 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 ಹೌದು. ಆ್ಯಕ್ಚುಲಿ ನಾನು ಸ್ನೇಹಿತರೆ ಇದು ಬರಬೇಕಿತ್ತು, ಕಾರಣಾಂತರಗಳಿಂದ ಇವ್ರ ಹತ್ರ ಬರೋಕ್ಕಾಗಿರ್ಲಿಲ್ಲ.
ಸೊ ಹಂಗಾಗಿ ಹಾಂ
ಬಟ್ ನಾನು ಬರಲಿಲ್ಲ ಅಂದ್ರೂ ಸಹಿತ ನಾನು ಅವರೇ ನೆಗ್ಲಿಜೆನ್ಸಿ ಅಂತೂ ಮಾಡಿಲ್ಲ. ವಿಡಿಯೋ ಕಾಲ್ ಮಾಡಿ ಫಾಲೋ ಅಪ್ ಮಾಡಿಕೊಂಡು ಇಲ್ಲ ನಾನು ಮಾಡಲೇಬೇಕು ಅಂತೇಳಿ.
ಸರ್, ಇದು ಫ್ಲವರಾ ಇಲ್ಲಲ್ಲ?
ಈ ಟೈಮಲ್ಲಿ ಆಗಲ್ಲ, ಈ ಟೈಮಲ್ಲಿ ಆಗಲ್ಲ.
ಹಾಂ ಹಾಂ
ನೆಕ್ಸ್ಟ್ ಟೈಮ್ ನವಂಬರ್ ಸೆಟ್ ಆಗುತ್ತೆ, 100% ಸೆಟ್ ಆಗುತ್ತೆ. ಈಗ ನೆಕ್ಸ್ಟ್ ಕಾಯಿ ಮುಂದಿನ ವರ್ಷ ಈ ಟೈಮ್ಗೆಲ್ಲ ಕಾಯಿ ಇರ್ತಾವೆ ನಿಮಗೆ ನೋಡ್ತಾರೆ, ಅದ್ರ ಬಗ್ಗೆ ಎಂತ ತೊಂದರೆ ಇಲ್ಲ. ಮತ್ತು ಇಲ್ಲಿ ಇನ್ನೊಂದು ಮಾಹಿತಿ ಏನಂದರೆ, ಗಿಡ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ
ಕೆಲವೊಂದು ಗಿಡದಲ್ಲಿ ನಾಟಿ ಗಿಡ ಬೆಳ್ಕೊಂಡಿದ್ದಾವೆ.
ಹ್ಞೂ
ಸೊ ನೀವು ನಾಟಿ ಗಿಡ ಕೀಳೋದ್ರಲ್ಲಿ ಕೆಲವೊಂದು ಹತ್ರ ಯಾಮರಿದ್ದೀರಿ, ಇಲ್ಲ ಹಿಂಗೆ ಹಿಂಗೆಲ್ಲ ತರಬೇಕು.
ಹ್ಞೂ
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಇದು ಅನ್ನ ವೆರೈಟಿ ಆಪಲ್ಲು. ಇಲ್ಲೇನಾಗ್ಬಿಟ್ಟಿದೆ, ಇವರು ನಾಟಿ ಮಾಡ್ದಾಲಿಂದನೂ ವಾಟರ್ ಶೂಟ್ಸ್ ಅಂತ ಬರುತ್ತೆ ಕೆಳಗಡೆ ನಾಟಿ ಗಿಡ, ಅದನ್ನ ತೆಗ್ದಿಲ್ಲ ನೋಡಿ. ಈ ಸೈಡ್ ಇರೋದು ಮತ್ತೆ ನೋಡ್ಕೊಳ್ಳಿ, ತುಂಬ ರೈತರಿಗೆ ಇದು ಗೊತ್ತಿರಲ್ಲ ಮಾಹಿತಿ. ಸರ್, ಇದು ಬಂದು ಅಣ್ಣ ವೆರೈಟಿ. ಇಲ್ಲಿ ನೀಟಾಗಿ ಗೊತ್ತಾಗುತ್ತೆ ಇದು ಅಣ್ಣ ವೆರೈಟಿ ಅಂತ, ಯಾಕಂದರೆ ಇದೇ ಎಲೆ ಅಂತ ಇರುತ್ತೆ. ಬಟ್ ಈ ನಾಟಿದು ಏನು ಗೊತ್ತಾ, ಫುಲ್ ಹಚ್ಚ ಹಸ್ರಾಗಿರುತ್ತೆ, ಫುಲ್ ಶಾರ್ಪು, ಹೆವಿ ಶೂಪ್ ಆಗಿರುತ್ತೆ. ಒಳ್ಳೆ ಈ ಬೇಲಿ ಎಲೆ ಬರುತ್ತೆ ನೋಡಿ, ಸೇಮ್ ಬೇಲಿದು ಬರುತ್ತೆ ಗೊತ್ತಾ, ರೋಜಾನ್ ಕಡ್ಡಿ ಅಂತೀವಿ ನೋಡಿ, ಆ ಬೇಲಿ ಎಲೆ ಥರ ಇರುತ್ತೆ. ಖಂಡಿತವಾಗ್ಲೂ ಇದನ್ನು ತೆಗಿಲೇಬೇಕಾಗುತ್ತೆ ನೋಡಿ. ನಾವು ಕಸಿ ಕಟ್ಟಿರೋದು ಇಲ್ಲಿ ಕಸಿ ಇದೆ ನೋಡಿ, ಇಲ್ಲಿ ಕಸಿ ಕಟ್ಟಿದ್ದೀವಿ. ಬಟ್ ಕಸಿಯಿಂದ ಕೆಳಗಡೆ ಬಂದಿರೋದು ಇದು ನಾಟಿ. ಇದನ್ನು ಖಂಡಿತವಾಗ್ಲೂ ನೀವು ತೆಗಿಲೇಬೇಕಾಗತ್ತೆ. ಈ ಥರ ಮುರಿಬೇಡ್ರಿ, ಇದು ಜಸ್ಟ್ ನಾನು ನಿಮಗೆ ಇನ್ಫಾರ್ಮೇಷನ್ ಪರ್ಪಸ್ ಮುರಿತಿದ್ದೀನಿ. ಅಣ್ಣ ಇಲ್ಲಿ ಕಟಿಂಗ್ ಹಾಕ್ರಿ, ಏನಾದ್ರು ತಿರ್ಗಾ ಬರುತ್ತೆ.
ಓಕೆ ಓಕೆ ಸರ್.
ನೋಡಿ, ಇದು ಬಂದು ನಾಟಿ ಆಪಲ್ ಗಿಡ. ಸೊ ಇದನ್ನು ನಾಟಿ ಗಿಡನ ಯಾವತ್ತೂ ತೆಗಿಬೇಕಾಗತ್ತೆ ಸರ್. ತುಂಬ ಗಿಡದಲ್ಲಿ ಇದ್ದಾವೆ, ದಯವಿಟ್ಟು ರಿಮೂವ್ ಮಾಡಿಬಿಡಿ.
ಸರ್, ಈಗ ನಾಟಿದಲ್ಲಿ ಹಣ್ಣು ಬರಲ್ವಾ?
ಬರಲ್ಲ ಸರ್, ಯಾವುದೇ ಕಾರಣಕ್ಕೂ ಬರಲ್ಲ.
ಓಕೆ.
ಮೇಲ್ಗಡೆ ಅನ್ನ ವೆರೈಟಿ, ಡಾರ್ಸೆಟ್ ವೆರೈಟಿ ಬಿಟ್ಟರೆ ನೀವು ಎಂಥದ್ದು ತಯಾರಿಸ್ಕೊಂಬಂದು ಗಾಲ ವೆರೈಟಿ ಹಾಕಿದ್ರು, ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ಹಾಕಿದ್ರು ಬರಲ್ಲ ಗ್ಯಾರಂಟಿ. ಮತ್ತು ನೀವು ಸುಮ್ಮನೆ ಸ್ಯಾಂಪಲ್ಗೆ ಅಂತ ಒಂದು ನಿಂಬೆ ಗಿಡ ಕೊಟ್ಟಿದ್ವಿ, ಫ್ಲವರ್ ಕಿತ್ತಾಕಿ ಕೀಟಗಳು ಹೆಚ್ಕೊಂತ ಇದ್ದಾವೆ.
ಹಾಂ ಹಾಂ
ಕರೆಕ್ಟ್. ನೋಡಿ ಸ್ನೇಹಿತರೆ, ಸ್ಯಾಂಪಲ್ಗೆ ಅಂತ ಒಂದೇ ಒಂದು ಗಿಡ ಇವರಿಗೆ ತೈವಾನ್ ನಿಂಬೆ ಕೊಟ್ಟಿದ್ದೆ.
ಶಾಂಪಲ್ಗಂತ ಒಂದು ಗಿಡ ಮಾತ್ರ ನಿಮ್ಮ ಹತ್ರ ಇಸ್ಕೊಂಡಿದ್ದೆ.
ಸೊ ತುಂಬ ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ ಸರ್. ಮತ್ತೆ ಇನ್ನೇನು ಸರ್ ವಿಚಾರಗಳು?
ಅದೇ ಮೋಸಂಬಿ ಮತ್ತು ಮೋಸಂಬಿ ಗಿಡಗಳು ಒಂದು
ಮೋಸಂಬಿನೂ ಕೊಟ್ಟಿದ್ರಿ, ಹಾಂ ಮಾಡ್ದಾ? ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು. ಸರ್, ನಮ್ಮ ನರ್ಸರಿನ ಸಜೆಸ್ಟ್ ಮಾಡ್ತೀರಾ ಸರ್? ಯಾಕೆಂದರೆ ನಮ್ಮಲ್ಲಿ ಎಲ್ಲ ರೀತಿ ಗಿಡಗಳನ್ನೂ ಕೊಡ್ತಾ ಇದ್ದೀವಿ, ಬಟ್ ನಿಮ್ಮಂಥ ರೈತರ ಸಹಕಾರ ಬೇಕು. ಯಾಕೆಂದರೆ ಯಾವುದೇ ರೈತರು ನಾವು ಹೇಳ್ಕೊಟ್ಟು ಹೇಳಿ ಗಿಡ ಚೆನ್ನಾಗಿತ್ತು, ನಾರು ಚೆನ್ನಾಗಿ ಅಂಟಿತು, ಚೆನ್ನಾಗಿ ಬಂತು ಅಂದ್ರೆ ಅಷ್ಟೇ ಸತ್ಯ ಹೇಳ್ತಾರೆ. ನಾವು ಹೇಳ್ಕೊಟ್ಟು ಹೇಳ್ಸೋಕ್ಕಾಗಲ್ಲ ಅಲ್ವಾ?
ಖಂಡಿತವಾಗ್ಲೂ ಚೆನ್ನಾಗಿದೆ.
ಹಾಂ, ತುಂಬ ಜನ ಅನ್ಕೊಂತಾರೆ ಇವರು ಹೋಗಿ ವಿಡಿಯೋ ಮಾಡಿ ಇದು ಮಾಡ್ಕೊತಾರೆ ಅಂತ.
ಬಟ್ ನಾವು ಮಾಹಿತಿ ಕೊಡ್ತಾ ಇದ್ದೀವಿ ಹೇಗೆ.
ಬಟ್ ನಾವು ಮಾಡೋ ಉದ್ದೇಶ ಏನಂದರೆ ಮುಂಚೆ ಹೆಂಗಿತ್ತು, ಮುಂದೆ ಹೆಂಗಿತ್ತು, ನಾಳೆ ದಿವಸ ಕಾಯಿ ಬಿಟ್ಟಾಗ ಇದೇ ವಿಡಿಯೋ ತೋರಿಸೋರು ಎಷ್ಟು ಖುಷಿ ಆಗ್ತಾರೆ ಹೇಳಿ ಜನಗಳು. ಹಾಂ ಹಾಂ
ಖಂಡಿತವಾಗ್ಲೂ ಸರ್, ನಾನು ಸುಮಾರು ಜನ ಕೇಳ್ತಾ ಇದ್ದೀನಿ ಸರ್, ಇದರಲ್ಲಿ ಏನಾದರೂ ಚೇಪೆ ಗಿಡಗಳು ಹಾಕೋದಕ್ಕೆ ಪ್ಲಾನ್ ಇದ್ದರೆ ದಯವಿಟ್ಟು ಹೇಳಿದ್ರೆ ಅದನ್ನು ಮಾಡ್ತೀನಿ.
ಸರ್, ಖಂಡಿತವಾಗ್ಲೂ ನಾನು ನಿಮ್ಗೆ ಬಂದಿದ ತಕ್ಷಣ ಹೇಳಿದೆ ನಿಮಗೆ ಸರ್, ಇದು ಸಾಲಿಂದ ಸಾಲಿಗೆ ತುಂಬ ಡಿಸ್ಟೆನ್ಸ್ ಇದೆ, ಹೆಚ್ಚು ಕಮ್ಮಿ ಎಷ್ಟೊಂದು 12 ಅಡಿ ಇದೆ ಅಲ್ವಾ ಸರ್ ಇದು?
11 ಸರ್, ಸಾಲಿಂದ ಸಾಲು 11
ನೋಡಿ ಸ್ನೇಹಿತರೆ, ಇದು 11 ಅಡಿ ಆಪಲ್ ಗಿಡದಿಂದ ಒಂದು ಆಪಲಿಂದ ಇನ್ನೊಂದು ಆಪಲ್ ಗಿಡಕ್ಕೆ ಮಧ್ಯದಲ್ಲಿ ಸಾಲು 12 ಅಡಿ 11 ಅಡಿ ಇದೆ.
11, ಗಿಡದಿಂದ ಗಿಡಕ್ಕೆ 10 ಅಡಿ ಇಟ್ಟಿದ್ದೀನಿ ಸರ್.
ಗಿಡದಿಂದ ಗಿಡಕ್ಕೆ 10 ಅಡಿ ಇಟ್ಟಿದ್ದಾರೆ. ನಾನು ಇವಾಗ ಏನು ಹೇಳ್ತಿದ್ದೀನಿ ಅಂದರೆ ಇವ್ರಿಗೆ ಸರ್, ನೋಡಿ ಈಗ Taiwan light pink, Japanese red, white 3 ತಳಿ ಬರ್ತದೆ. ನಿಮ್ಗೆ ಯಾವುದೇ ತಳಿ ಆಗಲಿ ಈ ಮಧ್ಯ ಲೈನು
ಮಧ್ಯ ಅಂದರೆ ಇಲ್ಲಿ ಸರಿಯಾಗಿ.
ನೀವು ಸೆಂಟ್ರಿಗೆ ಬೇಕಾದ್ರೆ ಇಕ್ಕೋಬೋದು, ಸೆಂಟ್ರಿಗೆ ಇಕ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಸೆಂಟ್ರದ್ದು ಲೈನ್ ಅವಶ್ಯಕತೆ ಇಲ್ಲ.
ಹಾಂ, ಓಕೆ ಸರ್.
ನೀವೇನು ಮಾಡಿ ಗೊತ್ತಾ, ಒಂದು ಲೈನ್ ಕಂಪ್ಲೀಟ್ 6-6 ಅಡಿಗೆ ಇಟ್ಕೊಂಡು ಹೋಗ್ಬಿಡಿ. ಯಾಕೆ ಅಂದರೆ ನಿಮಗೆ ಇದು ಲಾಂಗ್ ಟರ್ಮು, ನಿಮಗೆ ಆಪಲಿನ ಟೈಮ್ ತೊಗೊಳುತ್ತೆ, ಕಾಯಿ ಫುಲ್ ಸೆಟ್ಟಾಗಿ ನೀವು ಮಾರ್ಕೆಟ್ಗೆ ಹಾಕೋದಕ್ಕೆ ನಾಲ್ಕು ಕಾಸು ನೋಡೋದಕ್ಕೆ ಟೈಮ್ ಹಿಡಿಯುತ್ತೆ.
ಹಾಂ
ಬಟ್ ಚೇಪೆ ಹಂಗಲ್ಲ, ನಾಟಿ ಮಾಡಿ 9-10 ತಿಂಗಳಿಗೆ ಇದು ಬರೋಕ್ಕಿಂತ ಮುಂಚೆನೇ ಅದು ಕೈಗೆ ಸಿಗುತ್ತೆ. ನಾನು ಅದನ್ನು ಮೇಂಟೈನ್ ಮಾಡಿಸಿ ನಿಮ್ಮದು ಸಕ್ಸಸ್ ಮಾಡಿಸ್ಕೊಡ್ತೀನಿ ಮಾಹಿತಿ ಕೊಟ್ಟು. ಈಗ ನೆಕ್ಸ್ಟ್ ನೀವು ಖಂಡಿತವಾಗ್ಲೂ ಈಗ ಮಳೆಗಾಲಕ್ಕೆ ಇಲ್ಲಿ ಮತ್ತೆ ಈ ಸೆಂಟ್ರಲ್ಲಿ ಲೈನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದು ಚೇಪೆ ಗಿಡನ ಹಾಕಿ ಮುಂದಿನ ವರ್ಷದಷ್ಟೊತ್ತಿಗೆ ಅಟ್ ಎ ಟೈಮ್ಗೆ ಇದು ಕ್ರಾಪಿಗೆ ಬರ್ತದೆ, ನಿಮ್ಗೆ ಅದನ್ನು ಕರೆಕ್ಟಾಗಿ ಬರ್ತದೆ. ಸರಿನಾ?
ಖಂಡಿತವಾಗ್ಲೂ ಸರ್.
ಓಕೆ ಸರ್, ಧನ್ಯವಾದಗಳು sir.
Sir, thank you sir.
ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು. ಸೊ ಇದೇ ರೀತಿ ಯಾವುದೇ ಮಾಹಿತಿ, ಕನ್ಸಲ್ಟೇಷನು, ಯಾವುದೇ ಗಿಡಗಳು ಬೇಕಾದರೆ ಆರಾಧನೆ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು, ಶುಭ ದಿನ.